ಶ್ರೀ ಲಕ್ಷ್ಮೀ ನರಸಿಂಹ ಕ್ಷೇತ್ರ ಭರತ ವರ್ಷದ ಪವಿತ್ರ ಭೂಮಿಯು ವೇದಗಳು ಸಾಧನೆ ಹಾಗೂ ಆಧ್ಯಾತ್ಮಿಕತೆಯ ಮೂಲವಾಗಿ ಕಾರ್ಯನಿರ್ವಹಿಸಿದೆ ಈ ದಿವ್ಯ ನಾಡಿನ ನದಿಗಳ ಜೊತೆಗೆ ವೇದಾಧ್ಯಯನದ ಪದ್ಧತಿಗಳು ದೇಶದಾದ್ಯಂತ ಸಂಚರಿಸಿ ಐಕ್ಯತೆಯ ಹೊಸ ಅಧ್ಯಾಯವು ತೆರೆದುಕೊಳ್ಳುತ್ತಿದೆ ಕಾವೇರಿ ನದಿಯ ಪ್ರಶಾಂತ ದಡದಲ್ಲಿ ಭವಸಾಗರದ ಮಾಯೆಯಲ್ಲಿ ಸಿಲುಕಿರುವ ಮಾನವ ಜಾತಿಯನ್ನು ಮೇಲೆತ್ತಲು ಭಗವಾನ್ ಶ್ರೀ ಲಕ್ಷ್ಮೀ ನರಸಿಂಹನಾಗಿ ಅವತರಿಸಿದ್ದಾನೆ ದಕ್ಷಿಣ ನೈಮಿಷಾರಣ್ಯ ಎಂದು ಕರೆಯಲ್ಪಡುವ ಶ್ರೀರಂಗಪಟ್ಟಣ ತಾಲೂಕಿನ ಬೆಳಗೊಳದ ಪ್ರಶಾಂತ ಗ್ರಾಮದ ಬಳಿ ಇರುವ ಶ್ರೀಲಕ್ಷ್ಮೀ ನರಸಿಂಹ ಕ್ಷೇತ್ರವು ಧರ್ಮ ಶಿಕ್ಷಣ ಸಂಪ್ರದಾಯ ಸಂಸ್ಕೃತಿ ಮತ್ತು ಸಾಮರಸ್ಯಗಳಿಂದಾಗಿ ದಿವ್ಯ ಸನ್ನಿಧಿಯಾಗಿದೆ ಈ ದೈವಿಕ ನಿವಾಸದಲ್ಲಿ ದೇವಾಲಯದ ವಾಸ್ತುಶಿಲ್ಪ ಆಗಮ ಶಾಸ್ತ್ರದ ತತ್ವಗಳನ್ನು ಅನುಸರಿಸಿ ದೇವಾಲಯವನ್ನು ನಿಖರವಾಗಿ ನಿರ್ಮಿಸಲಾಗಿದೆ ಮಹಾಮಂಟಪವು ಯಂತ್ರಗಳು ಮತ್ತು ಮಂತ್ರಗಳಿಂದ ಅಲಂಕರಿಸಲ್ಪಟ್ಟ ಮೂವತ್ತೆರಡು ಕಲ್ಲಿನ ಕಂಬಗಳು ಐವತ್ತು ಸೊಗಸಾದ ಪಂಚಲೋಹ ವಿಗ್ರಹಗಳು ಮತ್ತು ಭಗವಾನ್ ಶ್ರೀ ಲಕ್ಷ್ಮೀ ನರಸಿಂಹನ ಎಪ್ಪತ್ನಾಲ್ಕು ಭವ್ಯವಾದ ರೂಪಗಳನ್ನು ಚಿತ್ರಿಸುವ ಇಪ್ಪತ್ನಾಲ್ಕು ಕಲ್ಲಿನ ಶಿಲ್ಪಗಳನ್ನು ಒಳಗೊಂಡಿದೆ ಭಗವಾನ್ ವಿಷ್ಣುವಿನ ವಿವಿಧ ರೂಪಗಳನ್ನು ಈ ದೇವಸ್ಥಾನದಾದ್ಯಂತ ಚಿತ್ರಿಸಲಾಗಿದೆ ಇಲ್ಲಿ ಸಂಮೋಹನಗೊಳಿಸುವ ಭಗವಾನ್ ಶ್ರೀ ಹನುಮಂತನ ರೂಪವನ್ನು ಸಹ ಕಾಣಬಹುದು ಯಾಗಭೂಮಿ ಎಂದು ಕರೆಯಲ್ಪಡುವ ಸಿಂಹಗಿರಿಯಲ್ಲಿರುವ ಈ ದೈವಿಕ ಧಾಮವು ಲೋಕ ಕಲ್ಯಾಣಕ್ಕೆ ಸಮರ್ಪಿತವಾಗಿದೆ ವೈದಿಕ ಆಚರಣೆಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸುವ ಮೂಲಕ ಈಗಾಗಲೇ ಎರಡು ಸಾವಿರ ಯಜ್ಞಗಳನ್ನು ನಡೆಸಲಾಗಿದೆ ಜಾಗತಿಕ ಶಾಂತಿ ಸಮೃದ್ಧಿ ಮತ್ತು ಕಲ್ಯಾಣದ ಪ್ರಾರ್ಥನೆಯೊಂದಿಗೆ ಈ ಯಜ್ಞಗಳನ್ನು ನಡೆಸಲಾಗುತ್ತದೆ ಈಗಾಗಲೇ ದೇವಾಲಯವು ಹನ್ನೆರಡು ವರ್ಷಗಳ ಕಾಲ ದೈನಂದಿನ ಮಹಾಯಜ್ಞವನ್ನು ನಡೆಸುವ ನಿಸ್ವಾರ್ಥ ಧ್ಯೇಯವನ್ನು ಪ್ರಾರಂಭಿಸಿದೆ ಇದನ್ನು ದೀರ್ಘ ಸತ್ರ ಮಹಾಯಜ್ಞ ಎಂದು ಕರೆಯಲಾಗುತ್ತದೆ ಈ ಮಹಾಯಜ್ಞವನ್ನು ನಿರ್ವಹಿಸಲು ಕರ್ನಾಟಕ ತಮಿಳುನಾಡು ಆಂಧ್ರಪ್ರದೇಶ ಮಹಾರಾಷ್ಟ್ರ ಮಧ್ಯಪ್ರದೇಶ ಉತ್ತರ ಪ್ರದೇಶ ಮತ್ತು ಬಿಹಾರದಿಂದ ಆಗಮಿಸುತ್ತಿದ್ದಾರೆ ಈ ಮಹಾಯಜ್ಞವು ಮೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಾರಂಭವಾಗಿದ್ದು ಮೇ ಎರಡು ಸಾವಿರದ ಮೂವತ್ತ್ನಾಲ್ಕರಲ್ಲಿ ಮಹಾಪೂರ್ಣಾಹುತಿಯ ಮೂಲಕ ಸಂಪೂರ್ಣಗೊಳ್ಳಲಿದೆ ಈ ದಿವ್ಯ ದೇವಸ್ಥಾನವು ಪ್ರಾಚೀನ ಗುರುಕುಲ ಮಾದರಿಯ ಪದ್ಧತಿಯಲ್ಲಿ ಸನಾತನ ಧರ್ಮವನ್ನು ಎತ್ತಿ ಹಿಡಿದು ವಿದ್ಯಾರ್ಥಿಗಳಿಗೆ ವೇದ ಶಿಕ್ಷಣವನ್ನು ನೀಡುತ್ತಿದೆ ದೇವಾಲಯವು ಗೌಸೇವೆ ಎಂದು ಕರೆಯಲ್ಪಡುವ ಗೌರವಾನ್ವಿತ ಕಾರ್ಯವನ್ನು ಸಹ ನಿರ್ವಹಿಸುತ್ತಿದೆ ಹಾಗಾಗಿ ಇಲ್ಲಿನ ಎಲ್ಲ ಹಸುಗಳನ್ನು ಪ್ರೀತಿ ಮತ್ತು ಭಕ್ತಿಯಿಂದ ನೋಡಿಕೊಳ್ಳಲಾಗುತ್ತದೆ ಮುಂಬರುವ ಸೆಪ್ಟೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಲಕ್ಷ್ಮೀ ನರಸಿಂಹ ಕ್ಷೇತ್ರವು ಭಗವಾನ್ ಲಕ್ಷ್ಮೀ ನರಸಿಂಹನಿಗೆ ಸಮರ್ಪಿತವಾದ ಭವ್ಯವಾದ ರಾಜಗೋಪುರ ಮಹಾಮಂಟಪ ಹಾಗೂ ಪ್ರಾಕಾರಗಳನ್ನು ಅನಾವರಣಗೊಳಿಸಲು ಭವ್ಯವಾದ ಪೂಜೆ ಮತ್ತು ಮಹಾಕುಂಭಾಭಿಷೇಕವನ್ನು ಆಯೋಜಿಸುತ್ತಿದೆ ಭಕ್ತರು ಮತ್ತು ಮಹತ್ವಾಕಾಂಕ್ಷಿಗಳನ್ನು ಈ ಪವಿತ್ರ ಸ್ಥಳದ ರೋಮಾಂಚಕ ಶಕ್ತಿಯನ್ನು ವೀಕ್ಷಿಸಲು ಆಹ್ವಾನಿಸುತ್ತಿದೆ ಉಜ್ವಲ ಮತ್ತು ಆಧ್ಯಾತ್ಮಿಕ ಭವಿಷ್ಯದ ಭರವಸೆಯೊಂದಿಗೆ ಗತಕಾಲದ ಶ್ರೀಮಂತ ಪರಂಪರೆಯನ್ನು ಪುನರಾವರ್ತಿಸಿಕೊಳ್ಳಲು ಈ ಮಂಗಳಕರ ದಿನದಂದು ನಮ್ಮೊಂದಿಗೆ ಸೇರಿಕೊಳ್ಳಲು ಶ್ರೀಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮಹಾ ಕುಂಭಾಭಿಷೇಕ ಎಂಟು ಸೆಪ್ಟೆಂಬರ್ ಇದೇ ಭಾನುವಾರ ಬೆಳಗ್ಗೆ ಬನ್ನಿ ದೇವರ ಅನುಗ್ರಹ ಪಡೆಯಿರಿ ಶ್ರೀ ಲಕ್ಷ್ಮೀ ನರಸಿಂಹ ಕ್ಷೇತ್ರ ಬೆಳಗೊಳ ಕೆಆರ್ ಎಸ್ ರಸ್ತೆ ಶ್ರೀರಂಗಪಟ್ಟಣ ತಾಲೂಕು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ